ಯಾಕಂದ್ರೆ ನಮ್ಗೆ ಅವಶ್ಯಕತೆ ಇದ್ದಾಗ ಅಮೌಂಟ್ ತಗೊಂಡಿರ್ತೀವಿ, ಅದನ್ನ ಕಟ್ತಾನು ಕಟ್ತಾ ಇದ್ವಿ.
ಹ್ಮ್
ಬಟ್ ಇಲ್ಲೊಂದು ಕೆಲವೊಂದು ಆಗಿದಾವ್ ಸರ್, ಬಟ್ ಅದು ನಾವು ಅವ್ರ ಹತ್ರ ಕೇಳಿದ್ರು ಕ್ಲಾರಿಫೈ ನೀಟಾಗಿ ಕೊಡ್ತಾ ಇಲ್ಲ.
ಹ್ಮ್ ಮತ್ ಮೋಸ ಅಲ್ವಾ ಅದು?
ಅದನ್ನೇ ಸರ್, ಅದನ್ನೇ ಹೇಳ್ತಾ ಇರೋದು.
ಮತ್ತೆ ನಿಮ್ಗೆ ನೋಡಿಮ್ಮ, ನಿಮ್ಗೆ ಕಷ್ಟಕ್ಕೆ ನೀವು ಹಣ ತಗೊಂಡ್ರಿ ಅಲ್ವಾ?
ಹೌದು ಸರ್.
ಕಷ್ಟಕ್ಕೆ ಹಣ ತಗೊಂಡ್ಮೇಲೆ ನೀವು ಕೊಡ್ತಾ ಬಂದಿದ್ದೀರಾ, ಹೌದಾ?
ಸರ್, ಇದ್ರಲ್ಲಿ ಸ್ಪಷ್ಟತೆ ನಿಮಗ್ ಕ್ಲಿಯರೆನ್ಸ್ ಕೊಡ್ಬೇಕಂದ್ರೆ ನಾನು ಕಾಲ್ ಮಾಡಿರೋದು. ಯಾರ್ಯಾರೋ ಏನೇನೋ ಈ ಯೂಟ್ಯೂಬ್ ಗಳಲ್ಲಿ ನೋಡ್ತಾ ಇದ್ರೆ ನಮ್ಗೆ ಹುಚ್ಚಿಡ್ದು ಹೋಗ್ಬಿಡ್ತಾ ಇದೆ ಇವತ್ತಿನ ದಿವಸ.
ಅಮ್ಮ ಏನು ಬೇಡಮ್ಮ, ನಿಮ್ಗೆ ಒಳ್ಳೇದಾಗಿದ್ರೆ ಒಳ್ಳೇದಾಗಿದೆ ಅಂತ ಹೇಳಿ, ಕೆಟ್ಟದಾಗಿದ್ರೆ ಕೆಟ್ಟದಾಗಿದೆ ಅಂತ ಹೇಳಿ.
ಬಟ್ ಏನ್ ಮಾತಾಡ್ಲಿ, ಅದೇ ಸರ್.
ಒಳ್ಳೇದನ್ನ ಕೆಟ್ಟದಂತ ತೋರ್ಸಲ್ಲ, ಕೆಟ್ಟದನ್ನ ಒಳ್ಳೇದಂತ ತೋರ್ಸಲ್ಲ ಅಮ್ಮ, ಇಷ್ಟೇ.
ಅಲ್ಲ ಸರ್, ಅದನ್ನೇ ಹೇಳ್ತಾ ಇರೋದು ಸರ್.
ಹ್ಮ್ ಹೇಳಿ ಹೇಳಿಮ್ಮ.
ಇವಾಗ ಫಸ್ಟ್ ಇಂದ ನಾವು ಯೋಜನೆಯಲ್ಲಿ ಇರಕತ್ತಿ ಸುಮಾರು 6 ವರ್ಷ ಆಯ್ತು ಸರ್.
ಹ್ಮ್ ಅಮ್ಮ.
ಆ 6 ವರ್ಷದಲ್ಲಿ ನಾ ಕಂಡಂತದ್ ಏನಂದ್ರೆ, ಇವ್ ಹೇಳ್ತಾರೆ ಸರ್, ಏನು ಬಡ್ಡಿ 50 ಪೈಸಾ ಬಡ್ಡಿ, ಕೇವಲ 1 ಲಕ್ಷಕ್ಕೆ 7,000 ಮಾತ್ರ ಬಡ್ಡಿ ಆಗ್ತದೆ ನಮ್ಮಲ್ಲಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ನಮ್ಮ ಸಂಘದಲ್ಲಿ ಮೇಡಮ್ಗಳೆಲ್ಲ ಬಂದಿದ್ದು.
ಹ್ಮ್ ಹ್ಮ್
ಅವ್ರೇನ್ ಮಾಡ್ತಾರೆ ಸರ್ ಅಂದ್ರೆ, 1 ಲಕ್ಷ ಸಾಲಕ್ಕೆ 811 ರೂಪಾಯಿ ನಮ್ದು ಕಟ್ಟ ಅಂತದ್ ಇರ್ತದೆ ಸರ್ ಅಮೌಂಟ್ ಪ್ರತಿ ವಾರ.
ಹ್ಮ್ ಹ್ಮ್
ಇಲ್ಲೇನಾಗ್ತದೆ ಅಂದ್ರೆ 850 ರೂಪಾಯಿ ಕಟ್ಟಿಸ್ಕೊಂತಾರೆ ಸರ್ ನಮ್ಮ ಹತ್ರ.
ಹ್ಮ್
ಆಯ್ತಾ? ಆ 850 ರೂಪಾಯಿ ಕಟ್ಟಿಸ್ಕೊಂತ ಇದ್ದಾಗ ಅದ್ರಲ್ಲಿ ಇಷ್ಟು ಬಡ್ಡಿಗೆ ಮತ್ತೆ ಇಷ್ಟು ಅಸಲಿಗೆ ಅಂತ ಹೋಗ್ತದೆ ಸರ್.
ಹ್ಮ್
ನಾನ್ ಮಾತಾಡಕ್ ಅದು ನಾನು ಅದೇ ಅದನ್ನ ತಗೊಂಡ್ ಕುತ್ಕೊಂಡಿದ್ರೆ ಮಾತಾಡಕ್ ಚೆನ್ನಾಗಿರ್ತಿತ್ತೇನೋ ನಿಮ್ಗೆ, ನಾನ್ ಹಂಗೆ ಕುತ್ಕೊಂಡ್ಬಿಟ್ಟೆ.
ಎಷ್ಟು ಹೋಗುತ್ತೆ ಬಡ್ಡಿಗೆ ಎಷ್ಟು ಹೋಗುತ್ತೆ? ಹ್ಮ್ ಹ್ಮ್
ಅದು ಹೋಗ್ತದೆ ಸರ್ ಇಷ್ಟು ಬಡ್ಡಿಗೆ ಅಂತಂದೇಳಿ. ಆಮೇಲೆ ಇನ್ನೊಂದೇನ್ ಗೊತ್ತಾ ಸರ್, ಇವ್ರೇನ್ SP ಗಳು ಬರ್ತಾರಲ್ಲ, SP ಗಳು ಮೀನ್ಸ್ ಸೇವಾ ಪ್ರತಿನಿಧಿಗಳಂತ ನಮ್ಮಲ್ಲಿ ಬರ್ತಾರಲ್ಲ, ಸೊ ಅವ್ರಿಗೆ ನಮ್ಮಿಂದನೇ ಸ್ಯಾಲ್ರಿ ಹೋಗ್ತದೆ ಸರ್ ಪ್ರತಿ ತಿಂಗಳು.
ಹ್ಮ್ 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 ನೀವ್ಯಾಕೆ ಸ್ಯಾಲ್ರಿ ಕೊಡ್ತೀರಾ?
ಇವಾಗ ಸ್ಟಾಪ್ ಮಾಡಿ ಸರ್, ಅದ್ರಲ್ಲಿ ಒಂದು PRK amount ಅಂತ ಕಟ್ ಮಾಡ್ತಾರೆ ಸರ್.
ಹ್ಮ್
ಪ್ರತಿ 4 ವಾರಕ್ಕೊಮ್ಮೆ ನಮ್ಮಿಂದ ಒಂದು ಸಂಘದಿಂದ ಇಷ್ಟಂತ ಅಮೌಂಟ್ ತಗೊಂತಾರೆ ಸರ್ ಅವ್ರು.
ಹ್ಮ್
ಒಂದು ಸಂಘದಲ್ಲಿ 53 ತಗೊಂಡ್ರೆ ಇನ್ನೊಂದ್ ಸಂಘದಲ್ಲಿ 23, ಅಂದ್ರೆ ಒಂದು ಏಜ್ ಸಂಘದಲ್ಲಿ ಇಷ್ಟಿಷ್ಟು ಅಂತ ತಗೊಂತಾರೆ. ಒಂದ್ ವರ್ಷ ಸಂಘ ಆಗಿದ್ರಲ್ಲಿ ಇಷ್ಟು, 2 ವರ್ಷ ಸಂಘದಲ್ಲಿ ಇಷ್ಟು ಅಂತ ತಗೊಂತಾ ಹೋಗ್ತಾರೆ ಅವ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಇವಾಗ ಅದನ್ನ ಸ್ಟಾಪ್ ಮಾಡಿದ್ದಾರೆ ಸರ್.
ಹ್ಮ್
ಇವಾಗ ಏನ್ ಯೂಟ್ಯೂಬ್ ಅಲ್ಲೆಲ್ಲ ಲೆಕ್ಕಾಚಾರಗಳು ಬಂತು, ಅದೆಲ್ಲ ದಾಖಲಾತಿಗಳು ಕೊಡಿ ಅಂತ ಏನ್ ಬಂದ್ರಲ್ಲ, ಸೊ ಅವಾಗ ಅದನ್ನ ಸ್ಟಾಪ್ ಮಾಡಿದ್ದಾರೆ ಸರ್ ಅವರು.
ಹ್ಮ್ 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 ಅಂತೂ ಮೋಸ ಅಂತ ಗೊತ್ತಾಯ್ತು ಅಲ್ಲಿ. ಹ್ಮ್ ಹೇಳಿ.
ಹಾ ಸರ್, ಅದು ಒಂದಾಗಿದೆ.
ಹ್ಮ್
ಆಮೇಲೆ ನಂತರ ಇನ್ನೊಂದೇನ್ ಗೊತ್ತಾ ಸರ್, ಪ್ರತಿ ಒಂದು ಮೈಕ್ರೋ ಫೈನಾನ್ಸ್ ಆಯ್ತು ಅಥವಾ ಈ ತರ ಸಂಘಗಳಲ್ಲಿ ನಾವು ತಗೊಂಡಿರೋದ್ರಿಂದ, ನಾನ್ ಈವನ್ 1ರಿಂದ ಒಂದ್ 5ರಿಂದ 6 ಸಂಘಗಳು ಮಾಡಿದೀನಿ ಸರ್ ನನ್ಗೆ.
ಹ್ಮ್
ಅದ್ರಲ್ಲಿ ಏನಾಗುತ್ತಂದ್ರೆ ಸರ್, ಪ್ರತಿ ಒಂದು ಸಂಘದಲ್ಲೂ ಒಂದು 40,000 ನಾವು ಲೋನ್ ತಗೊಂಡ್ರೆ ಫುಲ್ಲು 40,000ಕ್ಕೂ 2 ವರ್ಷಕ್ಕೂ ಇನ್ಸೂರೆನ್ಸ್ ಇರ್ತದೆ ಸರ್.
ಹ್ಮ್
ಅದು ಏನಾಗುತ್ತಂದ್ರೆ, ನಾವು ನಾಮಿನಿ ಅಥವಾ ಮೆಂಬರ್ಗಳು ಡೆತ್ ಆದ್ರೆ ಏನಾಗ್ತದೆ, ಆ ಸಾಲ ಮನ್ನಾ ಆಗುತ್ತೆ ಸರ್. ನಾವು ಕಟ್ಟ ಅಂತ ಸಾಲ ಮನ್ನಾ ಆಗುತ್ತೆ.
ಹ್ಮ್ ಸರಿಮ್ಮ.
ಆಮೇಲೆ ಮತ್ತೆ ರಿಟರ್ನ್ ಅಮೌಂಟ್ ನಾವೇನ್ ಕಟ್ಟಿರ್ತೀವಲ್ಲ ಸರ್, ಈಗ 15,000 ಕಟ್ಟಿರ್ತೀವಂದ್ರೆ ಅದ್ರಲ್ಲ ಬಡ್ಡಿನ ಬಿಟ್ಟು ಅಸಲೇನಿರುತ್ತಲ್ಲ ಅದು ರಿಟರ್ನ್ ಬರ್ತದೆ ಸರ್ ನಮ್ಗೆ.
ಹ್ಮ್ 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 ಯಾರಿಗೆ? ನಾಮಿನಿಗೆ?
ನಮ್ಗೆ ಅಂದ್ರೆ ನಾಮಿನಿ ಡೆತ್ ಆದ್ರೆ ಮೆಂಬರ್ಗ್ ಬರುತ್ತೆ, ಮೆಂಬರ್ ಡೆತ್ ಆದ್ರೆ ನಾಮಿನಿಗ್ ಬರ್ತದೆ.
ಓಕೆ. ಹ್ಮ್ ಓಕೆ ಓಕೆಮ್ಮ, ಹಾಂ,
ಬೇರೆ ಸಂಘದಲ್ಲಿ ಸರ್ ಹೇಳ್ತಾ ಇರೋದು ನಾನು, ಬೇರೆ ಫೈನಾನ್ಸ್ ಅಲ್ಲಿ.
ಹೌದು, ಬೇರೆ ಸಂಘದಲ್ಲಿ ಹೇಳೋದು.
ಬಟ್ ಧರ್ಮಸ್ಥಳ ಸಂಘದಲ್ಲಿ ಏನಾಗ್ತದೆ ಗೊತ್ತಾ ಸರ್?
ಹಾಂ. ಹ್ಮ್
ಅವ್ರು ಹೇಳ್ತಾರೆ ಸರ್, 3 ವರ್ಷಕ್ಕೆ ಇನ್ಸೂರೆನ್ಸ್ ಇರ್ತದೆ ಸಾಲ ಅಂತ ಹೇಳ್ತಾರೆ.
ಹ್ಮ್
ಆಮೇಲೆ ನಾವು ಕೇವಲ ಆಗಸ್ಟ್ ಮಾತ್ರ ನಾವ್ ಇನ್ಸೂರೆನ್ಸ್ ತಗೊಳ್ಳೋದು. ಸೊ ಆಗಸ್ಟ್ ಇಂದ ಆಗಸ್ಟ್ಗೆ ಎಷ್ಟು ಸಾಲ ಉಳ್ದಿರ್ತತೋ ಅಷ್ಟಕ್ಕಷ್ಟೇ ಇನ್ಸೂರೆನ್ಸ್ ತಗೊಂತೀವಿ ಅಂತಾರೆ ಸರ್. ನಾವು ಡೆತ್ ಆದ್ರೆ, ನಾವು ಅಥವಾ ನಾಮಿನಿ ಡೆತ್ ಆದ್ಮೇಲೆ ಏನ್ ನಾವ್ ಅಮೌಂಟ್ ಕಟ್ತೀವಲ್ಲ ಸರ್, ಈಗ ಸಪೋಸ್ ಒಂದೊಂದ್ ಸಾವಿರ ಕಟ್ತಿದ್ವಿ ಅಂದ್ರೆ ನಮ್ ಮನೇಲಿ ನಮ್ ಮನೆಯವ್ರು ಡೆತ್ ಆಗಿದ್ದಾರೆ, ಅದು ಕ್ಲೈಮ್ ಆಗ್ಬೇಕಾಗಿರ್ತದೆ.
ಹ್ಮ್ ನಾಮಿನಿ. ಹ್ಮ್ ಹ್ಮ್ ಹೌದು.
ನಾವು ನಮ್ ಮನೇಲಿ ನಮ್ ಮನೆಯವ್ರು ಡೆತ್ ಆದ್ರೂ ನಾವು ಸಂಘ ಕಟ್ಲೇಬೇಕು ಸರ್.
ಹ್ಮ್ ಹ್ಮ್ ಓ ಹ್ಮ್
ಕಟ್ಬಿಟ್ಟು ಇವತ್ತು ಡೆತ್ ಆಗಿದ್ದಾರೆ, ಇವತ್ತು ಗುರುವಾರ ಆದ್ರೂ ಇವತ್ತು ಡೆತ್ ಆಗಿದ್ದಾರೆ ಅಂದ್ರೆ ನಾವ್ ಇವತ್ತಿನ ಸಂಘ ಕಟ್ಲೇಬೇಕು.
ಹ್ಮ್ ಓ
ಇವತ್ತಿಂದ ಏನ್ ಕಟ್ಟಿರ್ತೀವಲ್ಲ ಸರ್, ನೆಕ್ಸ್ಟ್ ಒಂದು ಅದು ಕ್ಲೈಮ್ ಆಗಿ ಬರೋ ತನಕ ಒಂದ್ 5 ವಾರ 10 ವಾರ ಕಟ್ತೀವಲ್ಲ, ಆ ಅಮೌಂಟ್ ಮಾತ್ರ ರಿಟರ್ನ್ ಬರ್ತದೆ ಸರ್.
ಹ್ಮ್ ಓ, ಏನಮ್ಮ ಹೇಳ್ತಾರದು ನೀವು?
ಸರ್ ಇದು ಫುಲ್ಲು ನೋಟಿಸ್ ಹೌದು ಸರ್, ಇದು ನನ್ಗಾಗಿರೋದು. ನಾನು ಇದ್ರ ಬಗ್ಗೆ ನೇರವಾಗಿ ಇದ್ ಮಾಡ್ಲಿಕ್ಕೆ ನಾನು ಫ್ಯಾಮಿಲಿ ಮೆಂಬರ್ ಸರ್, ದಯವಿಟ್ಟು ನನ್ನ ಹೆಂಗ್ ಹೇಳ್ಬೇಕಂತ ಪರ್ಸನಲಿ ಹೇಳ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್ ಅಮ್ಮ ಗೊತ್ತಾಯ್ತಮ್ಮ, ನನ್ಗೆ ಗೊತ್ತಾಯ್ತು. ಆದ್ರೆ ಒಂದು ಅದನ್ನ ಅರ್ಥ ಮಾಡ್ಕೊಳ್ಳಿ ಅಮ್ಮ.
ಹಾ ಸರ್, ಪ್ರತಿ ಒಂದು ಅವ್ರನ್ನ ಕೇಳಿ ಸರ್, ಅವ್ರು ಹೇಳೋದ್ ಹೆಂಗಂದ್ರೆ ಇನ್ಸೂರೆನ್ಸ್ ಈಗ ಆಗಸ್ಟಿಗೆ ಲೋನ್ ತಗೊಂಡಿರ್ತೀವಿ, ಆಗಸ್ಟ್ ಇಂದ ನೆಕ್ಸ್ಟ್ ಆಗಸ್ಟ್ ತನಕ 3 ವರ್ಷ 1 ಲಕ್ಷ ಇನ್ಸೂರೆನ್ಸ್ ಇರ್ತದೆ ಆಯ್ತಾ.
ಈ ಹ್ಮ್ ಹ್ಮ್
ನೆಕ್ಸ್ಟ್ ಆಗಸ್ಟಿಗೆ ಬಂದಾಗ ನಮ್ದು 3 ವರ್ಷ ಮಾಡಿರ್ತಾರೆ ಸಾಲ.
ಹ್ಮ್
ಸೊ ಅದು ಏನ್ ಇನ್ನು ಉಳ್ದಿರುತ್ತಲ್ಲ, ಇನ್ನ 2 ವರ್ಷ ನಾವು ಕಟ್ಟೋದಿರುತ್ತಲ್ವ ಅಮೌಂಟ್, ಅಷ್ಟಕ್ ಮಾತ್ರ ನಾವ್ ಇನ್ಸೂರೆನ್ಸ್ ತಗೊಂತೀವಿ.
ಹ್ಮ್ ಹ್ಮ್ ಹ್ಮ್
ಆಗಸ್ಟ್ ಇಂದ ನೆಕ್ಸ್ಟ್ ಆಗಸ್ಟ್ ವರ್ಗು ಮತ್ತೆ ಉಳ್ದಿರ್ತಕ್ಕಂತ ಅಮೌಂಟಿಗೆ ತಗೊಂತೀವಿ ಅಂತ ಹೇಳ್ತಾರೆ ಆಯ್ತಾ.
ತಗೊಳಲ್ಲ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಡೆತ್ ಆದಾಗ ಸರ್ ಅವ್ರು ನನ್ನೊಬ್ಬಳನ್ನೇ ಅಲ್ಲ ಸರ್, ಪ್ರತಿ ಒಬ್ಬ ಧರ್ಮಸ್ಥಳ ಮೆಂಬರ್ನ ಹೋಗಿ ವಿಚಾರಿಸಿ ಸರ್.
ಹ್ಮ್
ಪ್ರತಿಯೊಬ್ಬ ಸಂಘದಲ್ಲಿ ಒಬ್ರಾದ್ರೂ ಡೆತ್ ಆಗೇ ಆಗಿರ್ತಾರೆ.
ಹ್ಮ್
ಅದನ್ನ ಹೋಗಿ ವಿಚಾರಿಸಿ ಬೇಕಾದ್ರೆ ಅವ್ರು ಕ್ಲೈಮ್ ಮಾಡೋದ್ ಯಾವಾಗಂದ್ರೆ ಮೆಂಬರ್ ಅಥವಾ ನಾಮಿನಿ ಡೆತ್ ಆದ್ಮೇಲಿಂದ ಏನು ಒಬ್ಬ ಅಲ್ಲಿ ಕಟ್ಟಿರ್ತಾರಲ್ಲ ಸದಸ್ಯರು, ಆ ದುಡ್ಡು ಮಾತ್ರ ರಿಟರ್ನ್ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಾವ್ ಕಟ್ಟಿರೋದು ಬಿಟ್ಟಿರೋದು ಏನ್ ಉಳ್ದಿದ್ ಮನ್ನಾ ಆಗುತ್ತೆ, ಕಟ್ಟೋದ್ ಮನ್ನಾ ಆಗುತ್ತೆ. ಮೊನ್ನೆ ನಮ್ಮ ಸಂಘದಲ್ಲೇ ಒಬ್ರಿಗೆ ಆಯ್ತು.
ಹ್ಮ್ ಸತ್ ಮೇಲೆ ಮನ್ನಾ ಆದ್ರೆ ಮನ್ನಾನೇ ಅಲ್ವಮ್ಮ?
ಹೌದು ಸರ್.
ಆಮೇಲೆ ಸತ್ತ ಮೇಲೆ ಅವಾಗ ಇನ್ಶೂರೆನ್ಸ್ ಅಲ್ಲಿ ಎಷ್ಟು ಮಾಡ್ಕೊಂಡಿದ್ರೋ ಗೊತ್ತಿಲ್ಲ, ಅಡ್ಜಸ್ಟ್ಮೆಂಟ್ ಅವರು ಎಷ್ಟು ಬೇಕಾದ್ರೂ ದುಡ್ಡು ಬರುತ್ತೆ, ಅವ್ರು ಲಾಸ್ ಆಗಲ್ಲ.
ಹಾ ಸರ್, ಅವ್ರಿಗದು ಕ್ಲಾರಿಫೈ ಕೊಡ್ಬೇಕು ಸರ್. ಅವ್ರದು ಕ್ಲಾರಿಫೈ ಅವ್ರು ಹೇಳೋದ್ ಹೆಂಗೆ, ನಾವು ಜಸ್ಟ್ ಇರೋ ಸಾಲಕ್ಕಷ್ಟೇ ಇನ್ಸೂರೆನ್ಸ್ ತಗೊಂಡಿರ್ತೀವಿ, ನಾವು ಅಷ್ಟು ಸಾಲಕ್ ತಗೊಂಡಿರಲ್ಲ.
ಹ್ಮ್ ಕೊಡಲ್ಲ.
ಯಾಕ್ ತಗೊಳಲ್ಲ? 1 ಲಕ್ಷ ಸಾಲಕ್ ಯಾಕ್ ತಗೊಳಲ್ಲ ಇನ್ಸೂರೆನ್ಸ್ ನೀವು? ಮತ್ತೆ 3 ವರ್ಷದಿಂದ ತಗೊಂಡಿರ್ತೀರಲ್ಲ, ಅದೆಲ್ಲೋಯ್ತು?
ಅದ್ ಸರಿಮ್ಮ, ಈಗ ವೀರೇಂದ್ರ ಹೆಗ್ಗಡೆ ಅವರು ಹೇಳಿರೋದೇನೆಂದ್ರೆ ನಾನು ಶೂರಿಟಿ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ.
ಹಾ ಹಾ ಸರ್.
ನೀವು ಶೂರಿಟಿ ಕೊಟ್ಮೇಲೆ ಏನ್ ಶೂರಿಟಿ ಕೊಟ್ಟಿದ್ದೀರಾ ನೀವು?
ಹಾ ಸರ್.
ಹಾಗಾದ್ರೆ ನೀವು ಬೇರೆ ಬಾಂಡ್ ಯಾಕೆ ತಗೋತೀರಾ? ಉಳಿತಾಯ ದುಡ್ಡು ಯಾಕೆ ವಾಪಸ್ ಕೊಡಲ್ಲ? ಬಡ್ಡಿ ಸಮೇತ ಕೊಡಲ್ಲ, ಸ್ಟೇಟ್ಮೆಂಟ್ ಯಾಕೆ ಕೊಡಲ್ಲ?
ಹಾ ಸರ್, ಇನ್ನೊಂದ್ ಹೇಳ್ತೀನಿ.
ಯಾವ ಸೀಮೆ ನೀವು ಸೆಕ್ಯೂರಿಟಿ ಕೊಟ್ಟಿದ್ದೀರಾ ನೀವು?
ಹಾ ಹೌದು ಸರ್, ಹೌದು.
ಮಾನ ಮರ್ಯಾದೆನ ಅಡವಿಟ್ಟಿದ್ದೀರಾ?
ಇದನ್ನ ಸರ್, ನಮ್ಮ ಸಂಘದಲ್ಲಿ ಮೆಂಬರ್ ಒಬ್ರು ಕಟ್ಟೋದ್ ಬಿಟ್ಟಿದ್ದಾರೆ ಸರ್.
ಹ್ಮ್.
ಸರ್, ಇವತ್ತಿಗೂ ಹೇಳ್ತೀನಿ, ನಮ್ಮ ಸಂಘದಲ್ಲಿ 10 ಜನ ಇದ್ದಾರೆ ಸರ್.
ಹ್ಮ್.
ಲಾಸ್ಟ್ ಇಯರ್ ನಮ್ಮ ಮನೆಯವ್ರಿಗೆ ಕೆಲಸ ಹೋಯ್ತು, ಮನೇಲಿ ಮಕ್ಳಿಗೆ ಊಟಕ್ಕೆ ಹಾಕ್ದಿರೋಂತ ಪರಿಸ್ಥಿತಿ. ಪ್ರತಿಯೊಬ್ಬ ಮೈಕ್ರೋ ಫೈನಾನ್ಸ್ ನಿಲ್ಸಿದ್ರು ಸರ್. ನನ್ನ ಸಾಲ, ಬೇರೆಯವ್ರದಲ್ಲ, ನಂದು. ಸರ್, ಈ ತರ ಪ್ರಾಬ್ಲಮ್ ಆಗಿದೆ, ನಮ್ಮ ಮನೆಯವ್ರಿಗೆ ಸಮಸ್ಯೆ ಆಗಿದೆ ಅಂದಿದ ತಕ್ಷಣನೇ, ಆಯ್ತಮ್ಮ, ಹೌದಾ, ಈ ತರನಾ, ಸರಿ ಬಿಟ್ಬಿಡ್ರಿ, ನಿಮ್ದು ಸಿಬಿಲ್ ಮೇಲೆ ಹೊಡ್ತಾ ಬೀಳುತ್ತಮ್ಮ, ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಬಿಟ್ರು ಸರ್.
ಹ್ಮ್. ಹ್ಮ್. ಹೇಳ್ಬಿಟ್ಟಾರು ಹೋಗ್ತಾರೆ ಅವರು.
ಹಾ ಸರ್, ಹೇಳಿದ್ರು ಸರ್ ಅವ್ರು ನೇರವಾಗಿ, ನಿಮ್ ಸಿಬಿಲ್ ಮೇಲೆ ಹೊಡ್ತಾ ಬೀಳುತ್ತಮ್ಮ, ಕ್ಲಿಯರ್ ಮಾಡ್ಕೊಳ್ಳಿ, ಆದಷ್ಟು ಎಷ್ಟೆಷ್ಟಾಗುತ್ತೋ ಅಷ್ಟೆಷ್ಟು ಕಟ್ಕೊಂಡ್ ಮಾಡ್ಕೊಳ್ಳಿ ಸರ್.
ಹ್ಮ್. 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 ಹೌದು. ಹ್ಮ್.
ನೋಡಿ ಸರ್, ಇಂಥ ಪರಿಸ್ಥಿತಿಲಿ ಇದೀವಿ, ಬಾಡಿಗೆ ಕಟ್ಕೊಂಡ್ ಜೀವನ ಮಾಡ್ತಾ ಇದೀವಿ, ಏನೋ ಒಂದ್ ಬಿಸ್ನೆಸ್ ಅಂತ ತಗೊಂಡಿದ್ವಿ, ಲಾಸ್ ಆಗಿದೆ, ಈ ತರ ಮನೆಯವ್ರಿಗೆ ಡ್ಯೂಟಿ ಇಲ್ಲ, ಈ ತರ ಆಗ್ಬಿಟ್ಟಿದೆ ಸರ್ ಅಂತ ಅವರೆಲ್ಲ ಬಿಟ್ರು ಸರ್.
ಹ್ಮ್. ಹ್ಮ್.
5 ಫೈನಾನ್ಸ್ನವ್ರು ಬಿಟ್ಟಿದ್ದಾರೆ ಸರ್. ಬೇಕಾದ್ರೆ ಫೈನಾನ್ಸ್ ಹೆಸರು ಏನಂದ್ರು ಹೇಳ್ತೀನಿ, ಬಿಟ್ಟಿದ್ದಾರೆ.
ಹೌದಮ್ಮ, ಫೈನಾನ್ಸ್ ಅವರು ಕಾನೂನು ಮುಖಾಂತರ ಬರ್ತಾರೆ.
ನಮ್ಮ ಧರ್ಮಸ್ಥಳ ಸಂಘದವ್ರು ಬಿಡ್ಲಿಲ್ಲ ಸರ್, ಬಿಡ್ಲಿಲ್ಲ.
ಧರ್ಮಸ್ಥಳ ಸಂಘದವ್ರಿಗೆ ಕಾನೂನಿಲ್ಲ. ಅವ್ರು ನುಗ್ಗಿ ಹೊಡೆಯೋದು ಗೊತ್ತು, ಈ ಸೀರೆ ಬಿಚ್ಬಿಟ್ಟು ಅವರು ನನಗೆ ಅತ್ಯಾಚಾರಕ್ಕೆ ಮಾಡಕ್ ಬಂದ ಅಂತ ಸುಳ್ಳು ಹೇಳೋದು ಗೊತ್ತು, ಅವರೇ ಹೋಗಿ ಅಡ್ಮಿಟ್ ಆಗ್ಬಿಟ್ಟು ನನಗೆ ಹೊಡೆದ ಅಂತ ಹೇಳೋದು ಗೊತ್ತು.
ಕಾನೂನಲ್ಲ ಸರ್, ಅಲ್ಲ ಸರ್. ಹಾ
ಆಮೇಲೆ ಅಂತ ಕಾನೂನೇ ಇಲ್ಲ ಅಮ್ಮ ಅವ್ರಿಗೆ.
ಹೌದ್ ಸರ್. ಅಲ್ಲ ಸರ್, ಇಲ್ಲಿ ಕೇಳಿ ಸರ್, ನಮಗ್ ಬಿಟ್ಟಿಲ್ಲ. ಓಕೆ, ನಾನೇನೋ ಮನೇಲಿ ಇರ್ತೀನಿ, ಜನಗಳು ಬಂದು ನನ್ಗೆ ಗಲಾಟೆ ಮಾಡ್ತಾರೆ, ನಾನ್ ಈ ತರ ಪರಿಸ್ಥಿತಿ ನಂದಿದೆ ಅಂತ ನಾನ್ ಬಿಟ್ಬಿಟ್ಟೆ ಸರ್, ಕಟ್ತಾ ಇದೀನಿ.
ಹ್ಮ್. ಹ್ಮ್.
ನಾನು ಅವ್ರ ತಲೆ ಕೆಡ್ಸ್ಕೊಂಡಿಲ್ಲ, ಏನೋ ಸಾಲ ಸೂಲ ಮಾಡಿ ಸರ್.
ಹ್ಮ್.
ಇವ್ರು ಹೆಂಗೆ ಮೆಂಟಲಿ ಪ್ರೆಷರ್ ಆಗ್ತಾರಂದ್ರೆ ಸರ್, ಒಂದು ಒಬ್ಬ ವ್ಯಕ್ತಿ ನೇಣ್ ಹಾಕೋಬೇಕು, ತಗೊಂಡಿರೋಂತ ಸಾಲದಾಗಿರ್ತಕ್ಕಂಥ ವ್ಯಕ್ತಿ ನೇಣ್ ಹಾಕೋಬೇಕು, ಇಲ್ಲ ಏನಾದ್ರೂ ಒಂದು ಅವ್ಯವಹಾರ ಮಾಡ್ಬೇಕು ಸರ್.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ಯಾವ್ದ್ರ ಜೊತೆ ಮಲ್ಗೆದ್ ಬಂದನ ಕಟ್ಬಿಡ್ಬೇಕು ಇವ್ರು.
ಹ್ಮ್. ಹ್ಮ್.
ಹೇಳ್ತಿದೀನಿ ಸರ್ ಓಪನ್ ಆಗಿ, ಈ ತರ ಟಾರ್ಚರ್ ಮಾಡ್ತಾರೆ.
ಹ್ಮ್. ಗೊತ್ತಿರೋ ವಿಷಯ ಹೇಳಿಮ್ಮ.
ಐದಾರು ಜನ ಬರೋದು, ಐದಾರು ಜನ ಬರೋದು, ಈ ತರ ಎಲ್ಲ ಟಾರ್ಚರ್ ಮಾಡೋದು, ಆಮೇಲೆ ಮಾನಸಿಕವಾಗಿ ಕುಗ್ಗಿಸ್ಬಿಡೋದು ಮಾತಲ್ಲಿ ಸರ್.
ಹ್ಮ್.
ನಮ್ಮ ಸಿಬಿಲ್ ಮೇಲೆ ಹೊಡ್ತಾ ಬೀಳುತ್ತಲ್ಲ ಸರ್, ನಾವ್ ಕಟ್ಟು ಕೊಟ್ಟೆ ಕೊಡ್ತೀವಲ್ಲ ಸರ್.
ಹ್ಮ್.
ನಾಳೆ ಒಂದ್ ಏನಕ್ಕೋ ಇವತ್ ಪರಿಸ್ಥಿತಿ ಕೆಟ್ಟಿರುತ್ತೆ, ನಾಳೆ ಒಂದ್ ಏನೋ ನಾವು ಕ್ಲಿಯರೆನ್ಸ್, ನಾಳೆ ನಾವ್ ಒಂದ್ ಮನೆನೇ ತಗೋಬೇಕಂದ್ರೆ ನಮ್ ಸಿಬಿಲ್ ಮೇಲೆ ಅದ್ ಎಲ್ಲಿದ್ರು ತೋರ್ಸೇ ತೋರ್ಸುತ್ತಲ್ವಾ, ನಾವ್ ಅದ್ ಕ್ಲಿಯರ್ ಮಾಡ್ಕೊಂಡೇ ಮಾಡ್ಕೊಂತೀವಲ್ವಾ.
ಧರ್ಮಸ್ಥಳ ಸಂಘಕ್ಕೂ ಸಿಬಿಲ್ಗೂ ಹ್ಮ್. ಹ್ಮ್. ಹೌದು. ಹ್ಮ್. ಇದು ಧರ್ಮಸ್ಥಳ ಸಂಘಕ್ಕೆ ಸಿಬಿಲ್ ಬರಲ್ಲಮ್ಮ.
ಈಗ ತೀರಾ ಅಲ್ಲ ಸರ್, ಬರಲ್ಲ. ನಾನ್ ಹೇಳ್ತೀನಿ ಅಲ್ಲ, ಅವ್ರು ಬರಕ್ ಚಾನ್ಸ್ ಇಲ್ಲ. ಯಾಕಂದ್ರೆ ಅವ್ರು ಲೀಗಲ್ ಆಗಿದ್ರೆ ಎಲ್ಲಾರ್ ತರ ಸಿಬಿಲ್ ಮೇಲೆ ಅಪ್ಡೇಟ್ ಮಾಡ್ತಿದ್ರು ಅವ್ರು.
ಕರೆಕ್ಟ್. ಆದ್ರೆ ಈಗೇನಾಗ್ತಿದೆ ಗೊತ್ತೇನಮ್ಮ, ನಿಮ್ಮ ಹತ್ರ ಲೋನ್ ರಿನ್ಯೂವಲ್ ಮಾಡಿಸ್ಕೊಳ್ತೀನಿ ಅಂತ ಸೈನ್ ಹಾಕ್ಸ್ಕೊಬಿಟ್ಟು ಯಾವ್ದೊಂದು ಪೇಪರ್ ಸೈನ್ ಹಾಕ್ಸ್ಕೊಂಡ್ಬಿಡ್ತಾರಂತೆ, ಲೋನ್ ರಿನ್ಯೂವಲ್ ಅಂತ ಮಾಡಿಸ್ಕೊಬಿಡ್ತಾರಂತೆ.
ಹಾ ಸರ್, ಹೇಳಿ. ಹೌದು ಸರ್.
ನೆಕ್ಸ್ಟ್ ನೀವು ಒಂದು ಇಲ್ಲ ಇಲ್ಲ ಬಂದಿದೆ, ನೀವು ಚೆಕ್ ಮಾಡಿಲ್ಲ ಅನ್ಸುತ್ತೆ, ದಾವಣಗೆರೆ ಬಂದಿದೆ.
ಈ ಕಡೆ ಇನ್ನ ಬಂದಿಲ್ಲ ಸರ್ ಅದು ನಮ್ದು. ಹಾ
ನೆಕ್ಸ್ಟ್ ಒಂದ್ 2 ತಿಂಗಳು ನೀವು ಹೋಗಿ ಬ್ಯಾಂಕಲ್ಲಿ ಚೆಕ್ ಮಾಡಿಸಕ್ಕೆ ನಿಮ್ಮ ಹೆಸರು 10 ಲಕ್ಷ ಸಾಲ ತೋರಿಸುತ್ತೆ.
ಹಾ ಸರ್, ಏನ್ ಗೊತ್ತಾ, ಇದನ್ನ ಹೆಂಗ್ ಹೋರಾಟ ಮಾಡೋದು ನನ್ಗಂತೂ ಗೊತ್ತು.
ನೀವು ಎಲ್ಲೇ ಹೋದ್ರು
ಇದ್ರಲ್ಲಿ ತುಂಬಾ ಚೆನ್ನಾಗಿ ವಿಚಾರಗಳು ತಿಳ್ಕೊಂಡಿನಿ ಸರ್ ನಾನು. ತುಂಬಾ 6 ವರ್ಷದಿಂದ ಸಂಘದಲ್ಲಿ ತುಂಬಾ ವಿಚಾರಗಳು ತಿಳ್ಕೊಂಡಿದ್ದೀನಿ. ಬಟ್ ಎಲ್ಲೂ ನನಗೆ ಏನು ನೇರವಾಗಿ ಆಮೇಲೆ
ಅಮ್ಮ ಏನ್ ಗೊತ್ತಾ, ಇಲ್ಲಮ್ಮ, ನೀವು ಮಾತಾಡಿದ್ರೆ ಏನಾಗುತ್ತೆ ಅಂದ್ರೆ ಧರ್ಮಸ್ಥಳ ಸಂಘದವ್ರ ಬಾಯಿನಲ್ಲಿ ಬರೀ ಹಲ್ಕ ಮಾತು, ನೀನೊಬ್ಬ ಗಂಡ್ಸ ಅನ್ನೋದು, ನೀನೊಬ್ಬ ಸೂ ಅಂತ ಅನ್ನೋದು, ಕೆಟ್ಟ ಕೆಟ್ಟಾಗಿ ಮಾತಾಡೋದು.
ಹಾ ಸರ್, ಹೌದು. ಅಯ್ಯೋ ಸರ್, ಇಲ್ಲಿ ಆಗಿರೋದ್ ಕೇಳಿ ಇಲ್ಲಿ ಸರ್, ಇಲ್ಲಿ ಕೇಳಿ. ನಮ್ ಸಂಘದ ಸದಸ್ಯರ ಮಗ ಒಬ್ಬ ಕಟ್ಟಿಲ್ಲ ಸರ್ ಅಮೌಂಟ್.
ಹ್ಮ್.
ಈ ಒಂದು 4-5 ಜನ ನಿಲ್ಲ ಅಂತ ಗಂಡ್ಮಕ್ಳು ಜಾಗದಲ್ಲಿ ಹೋಗ್ಬಿಟ್ಟು ಕಟ್ಟಕ ಈಗ ತಗೊಂಡಿರೋಂತಹ ಮೆಂಬರ್ ಬಂದು ಲೇಡೀಸ್ ಸರ್, ಓಕೆನ್ರಾ.
ಹ್ಮ್. ಹ್ಮ್.
ಅವ್ರ ಮಗನ ಹತ್ರ ಹೋಗ್ಬಿಟ್ಟು ಹೇಳ್ತಾರೆ ಇವ್ರು, ನೀವು ತಗೊಳ ಅಂತ ಯೋಗ್ಯತೆ ಇಲ್ಲದ್ಮೇಲೆ ಸಾಲ ಯಾಕ್ ಕಟ್ಟ ಯೋಗ್ಯತೆ ಇಲ್ಲದ್ಮೇಲೆ ಯಾಕೆ ತಗೋಬೇಕಂತ ಜನಗಳ ಮುಂದೆ ಮರ್ಯಾದೆ ತೆಗ್ದಿದ್ದಾರೆ ಸರ್.
ಹ್ಮ್. ಅಷ್ಟಾದ್ರೂ ಓಕೆ ಅಮ್ಮ.
ಹಾ ಸರ್.
ಎಷ್ಟೋ ಜನ ಲೇಡೀಸ್ಗಳ ಹತ್ರ, ಗಂಡಸ್ರ ಹತ್ರ ಹೋಗ್ಬಿಟ್ಟು ನಿನ್ ಗಂಡ ಗಾಂಡು, ಕಟ್ಟಕ್ಕೆ ಗಂಡಸ್ತಾನೆ ಇಲ್ವಾ ಅಂತ ಹಿಂಗೆಲ್ಲ ಹೇಳಿದ್ದಾರೆ.
ಹೌದು ಸರ್. ಹೌದು.
ಆಮೇಲಿಂದ ಅವನ್ಗೆ ಹೊಡೆಯಕ್ ಹೋಗಿದ್ದಾರೆ.
ಹೌದು ಸರ್, ಹೇಳ್ತಾರೆ ಸರ್.
ಅವನ್ಗೆನೆ ಹೊಡೆಯಕ್ ಹೋಗ್ಬಿಟ್ಟು ಕೊನೆಗೆ ಅವನು ತಡೆದಿದ್ದಕ್ಕೆ ಮನೆಯಿಂದ ಆಚೆ ಓಡ್ ಬಂದ್ಬಿಟ್ಟು ಅವರೇನೆ ಐದಾರು ಜನ ಹೆಂಗಸರು ಸೀರೆ ಬಿಚ್ಬಿಟ್ರಂತೆ.
ಹಾ ಸರ್. ಹಾ ಸರ್.
ಸೆರಗ್ ಬಿಚ್ಬಿಟ್ಟು ಮೊನ್ನೆ ಅದು ಸ್ಟೇಷನ್ ಕಂಪ್ಲೀಟ್ ಆಗಿ ನಾನೇ ಮಾತಾಡಿದೆ.
ಹಾ ಹಾ ಹಾ, ಈ ತರ ಆಗಿದೆ ನಮ್ಗೆ ಅಂತ.
ಹಾ, ಅತ್ಯಾಚಾರ ಮಾಡಕ್ ಟ್ರೈ ಮಾಡ್ದ ಅಂತ. ಕೊನೆಗೆ ಅವತ್ತು ಎದುರ್ಕೊಂಡು ಆಯ್ತಮ್ಮ ಕಟ್ತಿ ಅಂತ ಒಪ್ಕೊಂಡಂತೆ.
ಹಾ ಸರ್, ಹೌದು, ಹಂಗೆ ಮಾಡೋದು ಸರ್.